ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಅಲ್ಲ, ಹಾಗಾಗಿ ಅಮ್ಮನ ಮನ್ಯಾಗ ಕರ್ದಾರ ಉಡಿ ತುಂಬಿಸ್ಕೊಳ್ಳಿಕ್ಕೆ ಹಂಗೆ ಪೂಜೆ ಸಲುವಾಗಿ ಹೋಗಬೇಕು. ಮನೆಯೊಳಗೆಲ್ಲ ಕೆಲಸ ಮುಗಿಸ್ಕೊಂಡು, ಅಂದ್ರೆ ನನ್ನ ಗಂಡನ ಮನೆಯೊಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲೆಲ್ಲ ಟಿಫಿನ್ ರೆಡಿ ಮಾಡಿ ಇಟ್ಟು ನಮ್ಮ ಅಮ್ಮನ ಮನೆಗೆ ಹೋಗಬೇಕು. ಸೊ ಇವಾಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಟಿಫಿನ್ ಮಾಡಬೇಕಲ್ಲ, ಹಾಗಾಗಿ ಮಾಲ್ಟನ್ನು ನಾನು ಡೈಲಿ ಗಂಜಿ ಮಾಡ್ಕೊಂಡು ಕುಡಿತೇನೆ ಬೆಳಗ್ಗೆ ಟಿಫಿನ್. ಇದೆ ನಂದು ಸಿಕ್ಕಾಪಟ್ಟೆ ಕಾಳುಗಳೆಲ್ಲ ಹಾಕಿ ನಾನು ಗಿರಣಿ ಹಾಕ್ಸಿರ್ತೇನೆ. ಇದನ್ನು ಸಣ್ಣ ಮಾಡಿಸ್ಕೊಂಡು ಬಂದು ಡೈಲಿ ಟಿಫಿನ್ ನಂದು ಇದು ಒಂದು ಗಂಜಿನ ಕುಡಿಯೋದು. ಬಟ್ ಭಾಳ ಮಸ್ತ್ ಇರ್ತದೆ ಕುದಿಯೋ ನೀರೊಳಗೆ ಇದನ್ನು ಸ್ವಲ್ಪ ಹಾಕಿ ನೀವು ರೈಸ್ ಹೆಂಗೆ ಕುದಿಸ್ತಿರಲ್ಲ, ಸ್ವಲ್ಪ ಕಾಳದು ಅಂದಮೇಲೆ ಸ್ವಲ್ಪ ಜಾಸ್ತಿ ಕುದ್ರೆ ಚಲೋ ಇರ್ತದೆ. ಹಾಗಾಗಿ ಇದನ್ನು ಕುದಿಸಿ ಎಷ್ಟು ಬೆಳಗ್ಗೆ ಕೆಲಸ ಅಂದ್ರಿ ನನಗೆ ರಗಡ್ ರಗಡ ಹೋಗ್ಬಿಡ್ತು. ಬೆಳಗ್ಗೆ ಕೆಲಸ ಅಂದ್ರೆ ಅಲ್ಲಿ ಪೂಜೆದು ಸ್ವಲ್ಪ ಕೆಲಸ ಅದ, ಲಘು ಬಂದುಬಿಡು ಅಂತ ಹೇಳಿದ್ರಮ್ಮ. ಅಣ್ಣನ ಎರಡೂ ಮಕ್ಳಿಗೂ ಆರಾಮಿಲ್ಲ, ಸಣ್ಣ ಸಣ್ಣ ಅದಾವ, ಏನೂ ಕೈ ಬಿಡಾಕತ್ತಿಲ್ಲ, ಇಲ್ಲಿ ಪೂಜೆನೂ ಆಗತ್ತಿಲ್ಲ, ಸ್ವಲ್ಪ ಹೆಲ್ಪ್ ಆಗ್ತದೆ ಬಾ ಬಂದ್ರೆ ಅಂತ ಹೇಳಿದರು. ಸೊ ಹಾಗಾಗಿ ನೋಡಿದ್ರಲ್ಲ ಗಂಜಿ ರೆಡಿ ಆಗ್ಲಿಕತ್ತದ. ಸೊ ನನ್ನ ಟಿಫಿನ್ ಇದು. ಬಟ್ ಭಾಳ ಇಷ್ಟ ಆಕೈತಿ. ಒಂದಿನ ಬೆಲ್ಲ ಹಾಕ್ಕೋತೀನಿ, ಒಂದಿನ ಉಪ್ಪು ಹಾಕ್ಕೊಂಡು ಮಾಡ್ಕೋತೀನಿ. ಹಿಂಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರಂತೂ ಭಾರಿ ಮಸ್ತ್ ಇರ್ತದೆ. ಅಷ್ಟ ಮಂದಗದ ನೋಡಿರಲ್ಲ. ಯಾರೆಲ್ಲ ಡಯಟ್ ಮಾಡ್ತಿಲ್ಲ ಅಂಥವ್ರಿಗಂತೂ ಸೂಪರಾಗಿರೋ ಮಾಲ್ಟ್ ಅಂತಲೇ ಹೇಳ್ಬೋದು. ಇನ್ನು ನಂತರ ಅದು ರೆಡಿ ಆಯ್ತಪ್ಪ, ಈಗ ಸ್ವಲ್ಪ ಮುಚ್ಚಿಟ್ಟಿನ ಆರಲಿ ಅಂಥೇಳಿ ಇನ್ನು ಪೂರಿ ಮಾಡಿದೆ. ಬೆಳಗ್ಗೆ ಟಿಫಿನ್ಗೆ ಪೂರಿ ಮಾಡಿಟ್ಟು ನಮ್ಮ ಭಾವ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಇರ್ತಾರೆ ಮನ್ಯಾಗ, ಅವ್ರಿಗೆ ರೆಡಿ ಮಾಡಿಟ್ಟು ನಾನು ಅಮ್ಮನ ಮನೆಗೆ ಹೋದೆ. ಈ ಪೂರಿನೂ ಆಗ್ಲಿಕತ್ತವ ನೋಡಿರಿ, ಎಷ್ಟು ಚಂದ ಉಬ್ಬಿ ಉಬ್ಬಿ ಬರ್ಲಿಕತ್ತವ ಪೂರಿ. ನಾನು ಭಾಳ ಹೊತ್ತೇನು ಇದನ್ನು ಹಿಟ್ಟು ನೆನೆಸ್ನು ಇಡ್ಲಿಕ್ಕೆ ಆಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇದ್ರದ ಒಂದು ಜಂಜಾಟ, ಇನ್ನು ಎಲ್ಲರದು ಸ್ನಾನ ಪೂಜೆ ಅದು ಇದು ಮಡಿ ಮೈಲಿಗೆ ಸ್ನಾನ ಮತ್ತು ಕಸ ಮತ್ತು ನೆಲ ಒರೆಸೋದು, ಏನು ಒಂದು ಎರಡು ಕೇಳ್ತಿರೋ ರಗಡ್ ರಗಡ ಹೊತ್ತು. ಇನ್ನು ಇದೆಲ್ಲ ಮುಗಿಸ್ಕೊಂಡು ಪೂರಿ ಎಲ್ಲ ಮಾಡಿಟ್ಟು ಹುಡುಗರನ್ನ ಕರ್ಕೊಂಡು ಹೋಗೋದ್ರಾಗ ಎರಡು ಬಸ್ ಹತ್ಕೊಂಡು ಎರಡು ಬಸ್ ಇಳಿದು, ದೂರ ಇಲ್ಲ ಆದ್ರೂ ಹೆಂಗಂದ್ರೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಬಸ್. ಹಾಗಾಗಿನ ಏನಪ್ಪ ಅಂದ್ರೆ ಬಸ್ಸಿಗೆ ಹೋಗೋದೇ ಬೇಜಾರು ಈ ಕಡೆ. ನೋಡ್ರಿ ಇಲ್ಲಿ ನಾವು ಬಸ್ ಒಳಗೆ ಕೂತೇವಿ ಈಗ. ಬೆಳಿಗ್ಗೆ ಬೆಳಗ್ಗೆ ನೋಡ್ರಿ ಹೆಣ್ಮಕ್ಳು ಹೆಂಗೆ ಹೊಂಟಾರ. ಈಗ ಬಂದೆ ಇನ್ನು ಅಮ್ಮನ ಮನೆಗೆ. ಅವ್ರದಂತೂ ಇನ್ನು ಪೂಜೆ ಎಲ್ಲ ಆಗ್ಯದ, ಇನ್ನು ಹೋಳ್ಗೆ ಮಾಡ್ಲಿಕತ್ತಿದ್ಲು, ನಾ ಮಾಡ್ತೇನೆ ಬಿಡು ಅಂತ ಹೇಳ್ದೆ.
ಅದು
ಇಲ್ಲಿ ಬರ್ರಿ, ಇಲ್ಲಿ ಈಕಿ ನೋಡ್ರಿ ಈಕಿ ಅಳ್ಲಿಕತ್ತಾಳ ನನ್ನ ಸೊಸಿ, ಬರೀ ಒಂದೇನೋ ಒಂದು ರೀಸನ್ ಹಿಡ್ಕೊಂಡು ಅಳ್ತಿರ್ತಾಳೆ.
ಅಲ್ಲ ಅಲ್ಲ, ವಿಡಿಯೋ ಮಾಡಕತ್ತೀನಿ.
ಆಕಿಗೆ ಆರಾಮಿಲ್ಲ, ಹಾಗಾಗಿ ಅಳ್ಕೋತ ಕೂತಾಳ.
ನೀ ಅಳು, ನಾ ವಿಡಿಯೋ ಮಾಡ್ಲಾ?
ಹ್ಮ್ ಅಲ್ ಅಲ್
ಅಳಾತಾಳ ನೋಡ್ರಿ ಆರಾಧ್ಯ ಅಂತ.
ಆಂಟಿ ಕೇಳಕತ್ತ ನೋಡ್.
ಈ ನಮ್ಮ ಕೊಟ್ಟಿದ್ದ ಸಣ್ಣವ್ರಿದ್ದಾಗ ತಿಂದಿರ್ಬೇಕು, ನಿಮ್ಗೆ ನೆನಪಿದ್ರೆ ಇದ್ರ ಹೆಸರನ್ನ ಕಮೆಂಟ್ ಮಾಡಿರಿ ನಂಗೆ. ಬರ್ರಿ ಇಲ್ಲಿ ನನ್ನ ಅಳಿಯ ಮತ್ತು ಸೊಸಿ ಏನೇನು ಮಾಡತ್ತಾರ ನೋಡೋಣ. ಇಬ್ರಿಗೂ ಆರಾಮಿಲ್ಲ, ಜ್ವರ ಫುಲ್ ಜೋರು ಬಂದಾವ, ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡತ್ತಾನ ನನ್ನ ಅಳಿಯ.
This is a Gundanna Gundanna's. Hi.
This is a Gundanna's brother.
<laughs>
ಪಾಪ ನಮ್ಮ ಅಣ್ಣನ ಹೆಂಡತಿಗೆ ಎರಡು ಹುಡುಗರು ಹಿಡಿದು ಹಿಡ್ದ ರಗಡ ಹೋಗೈತಿ. ಅದಕ್ಕೆ ನಾನು ಸ್ವಲ್ಪ ಹೋಳ್ಗೆ ಹೆಲ್ಪ್ ಮಾಡಿರಾತು ಅಂತ ಹೇಳಿ ಅಮ್ಮ ಒಬ್ಬರ ಪಾಪ ಮಾಡತ್ತಿದ್ರು. ಅವರು ಎಲ್ಲ ಇಬ್ಬರು ಸೇರಿ ಅತ್ತಿ ಸೊಸೆ ಎಷ್ಟೊಂದು ಕೆಲಸ ಮುಗ್ಸಾರ. ನಾನು ಏನು ಮಾಡೋದು ಅಂತ ಹೇಳಿ ಹೋಳ್ಗೆ ಚಲೋ ಮಾಡ್ತಿ ಮಾಡ್ತಿ ಅಂತ ಹೇಳಿ ನಮ್ಮ ಮಮ್ಮಿ ಬಂದಾಗೆಲ್ಲ ನನ್ನ ಕಡೆನ ಮಾಡಿಸ್ತಾಳು. ಏನು ಮಾಡೋದು ಮಾಡೋಣ ಬರ್ರಿ. ಆಕೆಗೆ ಹೆಂಗಪ್ಪ ಅಂದ್ರೆ ತಾ ಹೋಳ್ಗೆ ಸಣ್ಣ ಇರಬೇಕು, ನನಗೆ ಸ್ವಲ್ಪ ಸಣ್ಣಕ್ಕೆ ಮಾಡೋದು ಕಷ್ಟ. ದೊಡ್ಡ ದೊಡ್ಡವನ್ನ ಮಾಡಿಬಿಡ್ತೇನೆ, ಆಕೆ ಜೊತೆ ಬೈಸ್ಕೋತೇನೆ. ಎಷ್ಟು ಈಸಿ ನೋಡ್ರಿ, ಸಿಕ್ತಪ್ಪ ಅಂತಂದ್ರೆ ಹೋಳ್ಗೆ ಹಿಟ್ಟು ಮುಗಿದು ಹೋತು, ಮಸ್ತ್ ಮಸ್ತ್ ಹೋಳ್ಗೆ ಆಗಿಬಿಡ್ತವೆ. ಇನ್ನು ವರಮಹಾಲಕ್ಷ್ಮಿ ಪೂಜೆ ಅಂದ್ರೆ ಗೊತ್ತಲ್ಲ, ಹೆಣ್ಮಕ್ಳಿಗೆ ಒಂದು ದೊಡ್ಡ ಖುಷಿ ಹೋಳ್ಗೆ, ಇನ್ನು ಹಪ್ಪಳ ಸಂಡಿಗೆ ಅಂತ ಹೇಳಿ ಹಂಗೆ ಅಡುಗೆ ಸುಗ್ಗಿ ಸಿಕ್ಕಾಪಟ್ಟೆ ಜೋರು ಇರ್ತದೆ. ಬಿಸಿ ಬಿಸಿ ಹೋಳ್ಗೆ ರೆಡಿ ಆಗ್ಲಿಕತ್ತಾವ. ಸೊ ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಪ, ಹೋಗಿ ಲಘು ಲಘುನ ಹೋಗಿ ಬೆಲ್ ಐಕಾನ್ನ ಪಟ್ನ ಒತ್ತಿ ಬಂದ್ಬಿಡ್ರಿ, ಹೋಳ್ಗೆ ತಿನ್ನೋಣಂತ. ಕರೆ ಹೇಳ್ಬೇಕಂದ್ರೆ ನನಗೇನು ಅಷ್ಟೊಂದು ಲೈಕ್ ಆಗಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಹಪ್ಪಳ ಸಂಡಿಗೆ, ಮತ್ತಿನ್ನು ಅನ್ನ ಮತ್ತು ಕಟ್ಟಿನ ಸಾರಂತೂ ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕ ಸೈಡ್. ಹಬ್ಬನೂ ಹಂಗೆ ಇರ್ತಾವೆ, ಮಸ್ತ್ ತಿನ್ನೋದು ಮಸ್ತ್ ಮಲಗೋದು ಹಬ್ಬ ಆದಮೇಲೆ. ನೋಡ್ರಿಲ್ಲಿ ಬಿಸಿ ಬಿಸಿ ಹೋಳಿಗೆ ರೆಡಿ ಆಗ್ಲಿಕತ್ತಾವ. ಯಾರೆಲ್ಲ ಹೋಳಿಗೆ ಪ್ರಿಯರೆಲ್ಲ ಅವ್ರು ಒಂದು ಕಮೆಂಟ್ನ ಹಾಕ್ರಪ್ಪ, ನಮಗೂ ಬೇಕು ಅಂತ ಹೇಳಿ ಕಳಿಸ್ಕೊಡೋಣಂತ. ಏನು ದೊಡ್ಡದು. ಈ ಶ್ರಾವಣ ಬಂತಂದ್ರೆ ನೋಡ್ರಿ, ಸೋಮವಾರ ಹೋಳ್ಗೆ, ಮಂಗಳವಾರ ಹೋಳ್ಗೆ, ಮತ್ತು ಗುರುವಾರ, ಶುಕ್ರವಾರ, ಶನಿವಾರ ಹಂಗೆ ಹೋಳ್ಗೆ ಹೋಳ್ಗೆ ಹೋಳ್ಗೆ. ಒಂದು ತಿಂಗ್ಳು ಮುಗಿಯೋದ್ರಾಗ ಹೋಳ್ಗೆ ತಿಂದು ತಿಂದು ಬರ್ಲಾರ್ದ ಶುಗರ್ ಎಲ್ಲ ಬಂದು ಕುಂತ್ಬಿಟ್ಟಿರ್ತದೆ. ಲಕ್ಷ್ಮೀದ ಮಂಗಳಾರತಿ ಮಾಡ್ಲಿಕತ್ತಾರ, ಮಾಡಲಿ ಅಮ್ಮ. ಅವ್ರ ಪಾಪ ಮನೆಯೊಳಗೆ ಹುಡುಗರಿಗೆಲ್ಲ ಆರಾಮಿಲ್ಲ ಅಂತ ಫುಲ್ ಸಿಂಪಲ್ ಮಾಡ್ಯಾರ. ಆ್ಯಕ್ಚುಲಿ ನನಗೆ ಸೀರೆ ಗೀರೆಲ್ಲ ಉಡ್ಸೋಣಂತ ಬಾ ಅಂತ ಕರೆದ್ರೆ. ಇನ್ನು ನಿಮ್ಗೆ ಗೊತ್ತಲ್ಲ, ನಮ್ಮ ಗಂಡ ಮನೆಯೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈ ಕಡೆ ಬರ್ಬೇಕಂತ ಭಾಳ ರಗಡ ರಗಡ ಹೋತು. ನನಗೂ ಹಂಗೆ ಲೇಟ್ ಆಗಿಬಿಡ್ತು. ಅವರೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ರು, ಸಿಂಪಲ್ ಆಗಿನ ಮಾಡ್ಯಾರ. ಮತ್ತು ಏನು ಮಾಡೋದು ಪಾಪ, ಅವ್ರಿಗೂ ವಯಸ್ಸಾಗ್ಯದ, ಮಾಡ್ಲಿಕ್ಕೆ ಆಗಬೇಕಲ್ಲ. ಸೊ ನನ್ನ ಕೈಲೊಳಗೆ ಏನಾತಂದ್ರೆ ಹೋಳ್ಗೆ ಮಾಡೋಕ್ಕಾತ, ಒಂದಿಷ್ಟು ಹೋಳ್ಗೆ ಮಾಡಿ ತಿಂದು ರೈಟ್ ಹೇಳಿದೆ ಸಂಜೆಗೆ. ಅವ ನೋಡ್ರಿ ಇಲ್ಲಿ ನಾನು ಮಾಡಿರೋಂಥ ಹೋಳ್ಗೆ ಫುಲ್ ಮಸ್ತಾಗಿ ಅವ್ರು ಎಷ್ಟು ಸಾಫ್ಟಾಗಿ ಬಂದ್ರೆ ಅಷ್ಟು ಗಿಚ್ಚಾಗ್ಯಾವ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೈದಾ ಹಿಟ್ಟು ಕಲಸಿಟ್ಬಿಟ್ಟಿದ್ಲು ನಮ್ಮ ಮಮ್ಮಿ. ನಾನು ಬಂದ ತಕ್ಷಣ ಹೋಳ್ಗೆ ಪಟ್ ಪಟ್ನ ಮಾಡಿಕೊಟ್ಬಿಟ್ಟೆ. ಇನ್ನು ಸಂಡ್ಗೆ ಪಂಡಿಗೆ ಎಲ್ಲ ಕರೆದ್ರು, ಹಪ್ಪಳ ಆಗ್ಯಾವ. ಇನ್ನು ಬಳಕದ ಮೆಣ್ಸಿನ್ಕಾಯಿ ಅಂತ ಹೇಳ್ತಾರೆ ನಮ್ಮ ಸೈಡ್, ತುಂಬಿರೋಂಥ ಮೆಣ್ಸಿನ್ಕಾಯಿನ ಉಪ್ಪು ಖಾರ ಹಾಕಿ ಬಿಸಿಲೊಳಗೆ ಒಣಗಿಸಿ ಅದನ್ನು ಕರೀತಾರೆ. ಹಿಂಗೆ ನೋಡ್ರಿ ಇಲ್ಲಿ ಅಡುಗೆ ಎಷ್ಟು ಮಸ್ತ್ ಆಗೈತಿ, ಬಾಯಾಗ ಖರೆ ನೀರು ಬರ್ಲಿಕತ್ತಾವ. ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಕೋಸಂಬ್ರಿ, ಆಹಾ ಏನು ಕೇಳ್ತೀರಿ, ಸೊಗ್ಗ ಸ್ವರ್ಗ ರೀ ನಮ್ಮ ಉತ್ತರ ಕರ್ನಾಟಕದ ಊಟ ಅಂದ್ರೆ. ಮಸ್ತ್ ಗಡದ್ದಾಗ ಊಟ ಮಾಡಿ ಸಂಜೆಗೆ ಉಡಿ ತುಂಬಿಸ್ಕೊಬಾ ಅಂತ ಅಂದರು ಅಮ್ಮ. ಉಡಿ ತುಂಬಿಸ್ಕೊಂಡು ನಮ್ಮ ಮನೆ ಕಡೆ ಪ್ರಯಾಣ ನಡೆಸ್ಬೇಕು ನಾನು. ಉಡಿ ತುಂಬಲಿಕತ್ತಾರು ನೋಡ್ರಿ, ನನ್ನ ಸೊಸೆ ಹೆಂಗೆ ನೋಡಾಕತ್ತಾಳ, ಒಂಥರ ಆರಾಮಿಲ್ಲ ಅದಕ್ಕೂ ಪಾಪ, ಮುಖ ಎಲ್ಲ ಇಟ್ಟಾಗ್ಬಿಟ್ಟದ. ಇನ್ನು ಇವರು ಕುಂತವ್ರ ನನ್ನ ಬಾಜುಕ ನಮ್ಮ ಅಣ್ಣನ ಹೆಂಡತಿ, ಪಾಪ ಹುಡುಗರು ಹಿಡಿ ಹಿಡಿದ್ರಾಗ ಮೆತ್ತಗ ಹೋಗ್ಬಿಟ್ಟಾರ ಅವ್ರು.
ನಡೀರಪ್ಪ, ಇನ್ನೇನು ಪೂಜೆ ಮುಗೀತು, ಎಲ್ಲನೂ ಮುಗೀತು, ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬನೂ ಮುಗೀತು, ಉಡಿ ತುಂಬಿಸ್ಕೊಂಡಿದ್ದು ಆಯ್ತು ರೈಟ್ ಹೇಳೋದು. ಇನ್ನು ನನ್ನ ಮನೆ ಕಡೆ ಹೋಗ್ತೀನಿ, ನಮ್ಮ ಅಣ್ಣನ ವೇಟ್ ಮಾಡ್ಲಿಕತ್ತೀನಿ. ನೋಡಿದ್ರಲ್ಲ ನಮ್ಮ ಊರಿನ ಸೈಡು ಇನ್ನು ನೈವೇದ್ಯಕ್ಕೆಲ್ಲ ಏನೇನು ಮಾಡ್ತೀವಿ, ಹಂಗೆ ಸ್ಪೆಷಲ್ ಹೆಂಗೆ ನಮ್ಮ ಈ ಕಡೆ ಸೈಡೆಲ್ಲ ಪದ್ಧತಿಗಳು ಹೆಂಗೆ ಅಂತ ಹೇಳಿ ತಿಳಿಸ್ತೀನಿ. ಇವತ್ತು ತಿಳಿಸೋದಕ್ಕೆ ಪ್ರಯತ್ನನೂ ಪಟ್ಟೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಮೊದಲು ಏನು ಮಾಡ್ಬೇಕು ಹೇಳ್ರಿ, ನೀವು ಹೋಗಿ ಪಟ್ನ ಹೋಗಿ ಒಂದು ಬೆಲ್ ಬಟನ್ನ ಒತ್ತಿ ಬಂದುಬಿಡ್ರಿ. ಯಾರೆಲ್ಲ ಉತ್ತರ ಕರ್ನಾಟಕದವ್ರದಾರಲ್ಲ ಅವ್ರಿಗಂತೂ ಆಲ್ಮೋಸ್ಟ್ ಆಗಿ ಗೊತ್ತೇ ಇರ್ತದೆ. ಇನ್ನು ಉಡಿ ಎಲ್ಲ ತುಂಬಿಸ್ಕೊಂಡ್ವಿ, ಇನ್ನು ನಾವು ಆರತಿ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ವಿ. ನೈಟೆಲ್ಲ ಊಟ ಮಾಡಿ ಅಣ್ಣ ಕರ್ಕೊಂಡು ಹೋಗಿ ಒಂಬತ್ತು ಒಂಬತ್ತುವರೆಗೆ ಮನೆಗೆ ಬಿಟ್ಟು ಒಂದು ಸ್ವಲ್ಪ ಫೋಟೋ ಪೋಸು ಕೊಡಬೇಕಲ್ಲ, ಅದು ಬಿಟ್ಟು ಹೆಣ್ಮಕ್ಳಿಗೆ ಏನಂದ್ರೆ ಬೇರೆ ಜಗತ್ತೇ ಇಲ್ಲ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.